ಬೇರೆ ಬೇರೆ ವಿಚಾರಗಳೆಲ್ಲ ತಂದು ಆಸ್ತಿ ವಿಚಾರನೆಲ್ಲ ಅಂತ ನಿಮ್ಮನ್ನ ಕರೆಸಿಲ್ಲ ನಾವು. ನಮ್ದು ಇಲ್ಲಿ ಏನ್ ಮಾಹಿತಿ ಇದೆ ಅಷ್ಟು ಮಾತ್ರ ಮಾತಾಡಿ ನೀವು ಅಷ್ಟೇ. ಆಸ್ತಿ ಬೇರೆ ಕಡೆ ಇರ್ತದೆ, ಅದು ಆಸ್ತಿ ನಮ್ದೇ ಆಗೋದು. ಕೋರ್ಟಲ್ಲಿ ಕೇಸ್ ನಡೀತದೆ ಆಲ್ರೆಡಿ. ನಾವು ತಗೋತಾರೆ, ಅವ್ರು ತಗೋತಾರೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆಗಿರೋದು ನಮ್ಮ ಅಧ್ಯಕ್ಷರು ಲೆಟರ್ ಅದು ಒಂದು ಮಿಸ್ ಅನ್ನೋದ್ರಿಂದ ಕೋರ್ಟಲ್ಲಿ ನಮ್ಮ ಅನ್ನೋದ್ರಿಂದ ಅದರಲ್ಲಿ ನಮ್ಗೆ ಅದಕ್ಕೆ ಅದಕ್ಕೂ ನಮಗೂ ಯಾವ್ದು ಸಮಸ್ಯೆ ಇಲ್ಲ. ಅದು ಯಾರು ಏನ್ ಮಾಡೋರು ಅನ್ನೋದು ನಮಗೂ ಗೊತ್ತಿಲ್ಲ. ನಮಗೂ ಅನುಕೂಲ ಆಯ್ತದೆ. ಅದ್ರ ಅನುಕೂಲ ಮಾಹಿತಿ ಯಾರನ್ನ ವಿರುದ್ಧ ಮಾತಾಡೋದು ನಾವು ತಿಳ್ಕೊಬೇಕು, ನಮಗೂ ಕುತೂಹಲ ಅದ ಅದು. ಅದ್ ಬಿಟ್ರೆ ಇನ್ನೇನು ವಿಷಯ ಇಲ್ಲ.
ವೀಕ್ಷಕರೇ, ಹೀಗೆ ಮೇಡಮ್ ಅವರು ಸಿಟ್ಟಾಗಲು ಕಾರಣ ಇವರ ಮೇಲೆ ಕೇಳಿ ಬಂದಿರುವ ಆರೋಪ. ಈ ಪ್ರಶ್ನೆ ಕೇಳ್ತಿದ್ದಂತೆ ಮೇಡಮ್ ಅವರು ಸಿಟ್ಟಾದ್ರು. ನಿಮ್ಮನ್ನ ಇಲ್ಲಿಗೆ ಯಾರು ಕರೆಸಿದ್ರು, ಯಾಕೆ ಬಂದ್ರಿ ಅಂತ ಆರಂಭದಲ್ಲೇ ರೇಗಾಡಿದ್ರು. ಯಾವ್ಯಾವ್ದನ್ನು ಕೇಳಬೇಡಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅದನ್ನ ಕೇಳೋದಕ್ಕೆ ನಿಮ್ಗೆ ರೈಟ್ಸ್ ಇಲ್ಲ, ಹೀಗೆ ಹಾಗೆ ಅಂತ ಕೊಂಚ ಗರಂ ಆದ್ರು. ಮುಂದೆ ಏನಾಯ್ತು, ಇವರ ಮೇಲೆ ಕೇಳಿ ಬಂದಿರುವ ಆರೋಪ ಏನು? ಕಂದಾಯ ಸಚಿವರು, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಎಸಿಗೆ ಬರೆದಿರುವ ಲೆಟರ್ನಲ್ಲಿ ಅಂಥದ್ದೇನಿದೆ? ಈ ಬಗ್ಗೆ ಕೇಳಿದ್ದಕ್ಕೆ ಸಿಟ್ಯಾಕೆ? ಮೇಡಮ್ ಅವರು ಏನ್ ಹೇಳ್ತಾರೆ, ಗ್ರಾಮಸ್ಥರು ಹೇಳೋದೇನು? ಈ ಬಗ್ಗೆ ಒಂದೊಂದಾಗಿ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. ಅಂದಹಾಗೆ ಇವರ ಹೆಸರು ಜಯನಾಗರಾಜ್, HD ಕೋಟೆ ತಾಲೂಕಿನ ಹೈರಿಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ಇವರ ಲೆಟರ್ ಹೆಡ್ನಲ್ಲಿ 32 ಜನರ ಸಹಿ ಇರುವ ಪತ್ರ ಇವತ್ತು ಹೈರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಸಂಚಲನ ಸೃಷ್ಟಿಸಿದೆ. ಪಂಚಾಯಿತಿ ವ್ಯಾಪ್ತಿಯ ಜನ ಸಿಡಿದೇಳುವಂತೆ ಮಾಡಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮೇಲೆ ಅನುಮಾನ ಮೂಡುವಂತೆ ಮಾಡಿದೆ. ಪತ್ರದ ಅಸಲಿಯತ್ತು ತನಿಖೆಗೆ ಒತ್ತಾಯ ಜೋರಾಗಿ ಕೇಳಿಬಂದಿದೆ. ಅಷ್ಟಕ್ಕೂ ಈ ಪತ್ರದಲ್ಲಿ ಏನಿದೆ ಅಂತೀರಾ? ಅದನ್ನೇ ತೋರಿಸ್ತೀವಿ ನೋಡಿ.
ಹೈರಿಗೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ, ಹೈರಿಗೆ, HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆ. ಶ್ರೀಮತಿ ಜಯ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಹೈರಿಗೆ. ಇವರಿಗೆ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ ರವರು, ಮಾನ್ಯ ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ. ಮಾನ್ಯರೇ, ವಿಷಯ: ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ಹೈರಿಗೆ ಗ್ರಾಮ ಪಂಚಾಯಿತಿ ಗ್ರಾಮ ಲೆಕ್ಕಾಧಿಕಾರಿಯನ್ನು ಸಾರ್ವಜನಿಕ ದೂರಿನ ಮೇಲೆ ವರ್ಗಾವಣೆ ಮಾಡುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ಹೈರಿಗೆ ಗ್ರಾಮ ಪಂಚಾಯಿತಿ ಗ್ರಾಮ ಲೆಕ್ಕಾಧಿಕಾರಿಯಾದ ಕುಮಾರಿ ಸಿಂಧು ಇವರು ಸರ್ಕಾರಿ ಸೇವೆಯನ್ನು ಸಮರ್ಪಕವಾಗಿ ನಿರ್ವಹಿಸದೆ ಇಲ್ಲಿನ ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ತುಂಬಾ ತೊಂದರೆಯನ್ನು ಮಾಡುತ್ತಿರುವುದಾಗಿ ಗ್ರಾಮದ ಹಲವಾರು ಸಾರ್ವಜನಿಕರು ದೂರು ನೀಡಿರುತ್ತಾರೆ. ಆದುದರಿಂದ ಹೈರಿಗೆ ಗ್ರಾಮ ಪಂಚಾಯಿತಿ ಗ್ರಾಮ ಲೆಕ್ಕಾಧಿಕಾರಿಯಾದ ಕುಮಾರಿ ಸಿಂಧು ಅವರನ್ನು ಸಾರ್ವಜನಿಕ ದೂರಿನ ಮೇಲೆ ಬೇರೆ ಕಡೆಗೆ ವರ್ಗಾವಣೆ ಮಾಡಲು ತಮ್ಮಲ್ಲಿ ಈ ಮೂಲಕ ಕೋರುತ್ತೇನೆ. ವಂದನೆಗಳೊಂದಿಗೆ ಗೆ ಜಿಲ್ಲಾಧಿಕಾರಿಗಳು, ಮೈಸೂರು ಜಿಲ್ಲೆ. ತಮ್ಮ ವಿಶ್ವಾಸಿ ಶ್ರೀಮತಿ ಜಯ, ಅಧ್ಯಕ್ಷರು.
ವೀಕ್ಷಕರೇ, ಅಧ್ಯಕ್ಷರಾಗಿರುವ ಜಯ ಅವರ ಸಹಿ ಒಳಗೊಂಡ ಈ ಪತ್ರವನ್ನು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗದ ಅಧಿಕಾರಿಗಳಿಗೆ ಹಾಗೂ ತಹಸೀಲ್ದಾರರಿಗೆ ರವಾನಿಸಲಾಗಿದೆ. ಗ್ರಾಮ ಲೆಕ್ಕಾಧಿಕಾರಿಯಾಗಿರುವಂತಹ ಸಿಂಧು ಅವರನ್ನು ಬೇರೆಡೆಗೆ ವರ್ಗಾವಣೆ ಮಾಡುವಂತೆ ಮನವಿ ಮಾಡಲಾಗಿದೆ. ಆದರೆ ಸಾಕ್ಷಿದಾರರ ಹೆಸರಿನ ಕೆಳಗೆ ಗ್ರಾಮ ಪಂಚಾಯಿತಿ ಸದಸ್ಯರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಊರಿನ ಯಜಮಾನರು ಸೇರಿದಂತೆ 32 ಜನರ ಸಹಿ ಇದೆ. ಆದ್ರೆ ಅಸಲಿಗೆ ಇವರು ಯಾರು ಸಹಿಯೇ ಮಾಡಿಲ್ಲ. ಏನು ವಿಷಯ ಅಂತ ಇವರಿಗೆ ಗೊತ್ತೇ ಇಲ್ಲ. ಆದ್ರೂ ಇವರ ಸಹಿಯನ್ನು ಫೋರ್ಜರಿ ಮಾಡಿ ಗ್ರಾಮ ಲೆಕ್ಕಾಧಿಕಾರಿ ಸಿಂಧು ಅವರನ್ನು ವರ್ಗಾವಣೆ ಮಾಡುವಂತೆ ಮನವಿ ಮಾಡಿರುವುದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಯಾಕಂದ್ರೆ ಸಿಂಧು ಅವರು ಸಮರ್ಪಕವಾಗಿ ಕೆಲಸ ಮಾಡುತ್ತಿದ್ದಾರಂತೆ, ಜನರ ಅಹವಾಲುಗಳಿಗೆ ಸ್ಪಂದಿಸುತ್ತಿದ್ದಾರಂತೆ. ಅಂತಹ ಅಧಿಕಾರಿ ಮೇಲೆ ಬೇಕಂತಲೇ ಕಳಂಕ ತರುವ ಕೆಲಸ ಮಾಡಲಾಗ್ತಿದೆ ಅಂತ ಗ್ರಾಮಸ್ಥರೇ ಆರೋಪ ಮಾಡಿದ್ದಾರೆ. ಇಂಥ ನಿಷ್ಠ ಅಧಿಕಾರಿಯನ್ನು ವರ್ಗಾವಣೆ ಮಾಡಬಾರದು ಎಂಬುದು ಗ್ರಾಮಸ್ಥರ ಪಟ್ಟು.
ನಮ್ಮ ಸಿಂಧು ಮೇಡಮ್ ಅವರು ಇಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಎಲ್ಲಾ ಸರ್ವ ಮೆಚ್ಚುಗೆ ಆಗಿದೆ. ಆದ್ರೆ ಅವ್ರು ತಪ್ಪು ಮಾಡಿದ್ರೆ ನಾವೇನೇ ಕೊಡ್ತಿದ್ವಿ. ಇವತ್ತು ಅವ್ರ ಬಗ್ಗೆ ಏನು ಬಂದಿದೆಯೋ ಅದು ಕಳಂಕರಹಿತವಾಗಿರ್ತಕ್ಕಂಥದ್ದನ್ನ ತೆಗೆದಾಕಿ ಅವರು ಮುಂದುವರಿಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ನಾವು ಅವ್ರಿಗೆ ತೊಂದರೆ ಆಗ್ತಂತ ಕಂಡ್ಬಿಟ್ಟು ಇಡೀ ಊರು ನಾವು ದಂಗೆ ಹೇಳ್ತೇವೆ ಮತ್ತೆ ಸ್ವಲ್ಪ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಮೂಲಕ ನಿಮ್ಮ ಗಮನಕ್ಕೆ ತರ್ತೇವೆ.
ಇನ್ನು ಲೆಟರ್ನಲ್ಲಿ ಅಧ್ಯಕ್ಷರಾಗಿರುವ ಜಯ ಅವರ ಸಹಿ ಹಾಗೂ ಸೀಲು ಇರೋದ್ರಿಂದ ಅವರ ಮೇಲೆಯೇ ಅನುಮಾನ ಹುಟ್ಟುಹಾಕಿದೆ. ಹೀಗಾಗಿ ಗ್ರಾಮಸ್ಥರೆಲ್ಲರೂ ಇಂದು ಸಭೆ ಸೇರಿ ಚರ್ಚೆ ನಡೆಸಿದರು. ನಕಲಿ ಸಹಿ ಬಗ್ಗೆಯೇ ಜೋರಾಗಿ ಚರ್ಚೆ ನಡೆಯಿತು. ಸಭೆಯಲ್ಲಿ ಭಾಗವಹಿಸಿದ ಜಯ ನಾಗರಾಜು ಮೇಲೆ ಪ್ರಶ್ನೆಗಳ ಸುರಿಮಳೆಯೇ ಕೇಳಿಬಂತು. ಆದರೆ ತಮ್ಮ ಮೇಲಿನ ಆರೋಪವನ್ನು ಜಯ ಅವರು ತಳ್ಳಿ ಹಾಕಿದರು. ಸಭೆ ಬಳಿಕ ಮಾತನಾಡಿದ ಜಯ ನಾಗರಾಜು, ನನ್ನ ಹೆಸರಿಗೆ ಕಳಂಕ ತರಲು ಇಂತಹ ಕೆಲಸ ಮಾಡಲಾಗಿದೆ, ಈ ಬಗ್ಗೆ ತನಿಖೆ ನಡೆಸಲಿ, ನನ್ನದು ತಕರಾರಿಲ್ಲ ಅಂತ ಸ್ಪಷ್ಟನೆ ಕೊಟ್ರು.
ಎಲ್ಲಿ ತೆಗ್ದವ್ರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಅದು ಫೋರ್ಜರಿ ಸೈನ್ ಮಾಡ್ಕೊಡಿ, ನಮ್ಗೆ ಕೆಟ್ಟ ಅಪರಾಧ ಮಾಡ್ಬಾರ್ದು ಅಂತ ಯಾರೋ ನನಗೆ ಆಗದೆ ಆದವರಂತವ್ರು ಮಾಡಿದ್ರು.
ಮೇಡಮ್ ಹೇಳ್ತಿದಾರಲ್ಲ, ಅದೇ ಅಧ್ಯಕ್ಷರ ಮಟ್ಟದ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ತನಿಖೆ ಮಾಡ್ಲಿ, ತನಿಖೆ ಮಾಡ್ಲಿ, ಪ್ರೂಫ್ ಮಾಡ್ಲಿ. ನಮ್ಗೂ ಮಾಡಿದ್ರೆ ನಮ್ಗೆ
ಸಭೆಯಲ್ಲಿ ಸಹಿ ತಮ್ಮದಲ್ಲ ಅಂತ ಜಯ ಅವರು ಹೇಳಿದ ಹಿನ್ನೆಲೆ ಸಹಿ ಸತ್ಯಾಸತ್ಯತೆ ಪರಿಶೀಲಿಸಿ ತನಿಖೆ ನಡೆಸಲು ಸೋಮವಾರ HD Kote police ಠಾಣೆಗೆ ದೂರು ನೀಡಲು ಸಭೆಯಲ್ಲಿ ಅಂತಿಮ ನಿರ್ಧಾರ ಕೈಗೊಳ್ಳಲಾಯಿತು.
ಇಷ್ಟಕ್ಕೆ ಬಿಟ್ಟು ಹೋದ್ರಾಗಲ್ಲ.
ಸನ್ಮಾನ್ಯ Hairige ಗ್ರಾಮಸ್ಥರಲ್ಲಿ ಮನವಿ ಮಾಡ್ತಾ, ಇವತ್ತು ನಾವು Hairige ಗ್ರಾಮದಲ್ಲಿ ಒಂದು ಸಿಂಧು ಮೇಡಮ್ ವಿಚಾರವಾಗಿ ಒಂದು ದೂರು ಬಂದಿತ್ತು, ಆಪಾದನೆಗಳು ಬಂದಿತ್ತು.
ನಾನು
ಆಪಾದನೆಗಳು ಬಂದಿರ್ತಕ್ಕ ಒಂದು ವಿಚಾರದಲ್ಲಿ ನಾವು ಗ್ರಾಮಸ್ಥರೆಲ್ಲರನ್ನೂ ಸೇರಿ ಒಂದು ಸಂಪೂರ್ಣ ಮಾಹಿತಿಯನ್ನ ಕೊಡ್ಲಿಕ್ಕೋಸ್ಕರ ಇವತ್ತು ಒಂದು ಸಭೆ, ಆ ಸಭೆ ಒಳಗಡೆ ಒಂದು ಅಂತಿಮ ತೀರ್ಮಾನವನ್ನ ಮಾಡಿದ್ದೇವೆ. ಮತ್ತೆ ಯಾರು ಅಧ್ಯಕ್ಷರಾಗಿದ್ರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ಹಿರಿಯ ಗ್ರಾಮ ಪಂಚಾಯತಿಲಿ ಆ ಬಾಂಡಿರ್ತಕ್ಕಂಥ ಅಧ್ಯಕ್ಷರನ್ನು ಸಹ ನಾವು ಕೂರಿಸ್ಕೊಂಡು ಯಾರು ಇಲ್ಲಿ ಈ ರೀತಿ ಲೆಟರ್ಗಳನ್ನ ಕೃಷ್ಣ ಬೈರೇಗೌಡರು ಮತ್ತೆ ತಹಸೀಲ್ದಾರರು ಮತ್ತೆ ಸಂಬಂಧಪಟ್ಟ AC ಜಿಲ್ಲಾಧಿಕಾರಿಗಳು ಎಲ್ಲರಿಗೂ ದೂರು, ನಮ್ಮ ಗ್ರಾಮಕ್ಕೆ ಯಾವುದನ್ನು ದೂರು ನೀವು ಕೊಡದೆ ಗಮನಕ್ಕೂ ತರದೆ ಈ ರೀತಿ ಮಾಡಿರ್ತಕ್ಕಂಥದ್ದು ಬಗ್ಗೆ ಚರ್ಚೆ ಮಾಡಿ ತದನಂತರ ನಾನು ಮಾಡೇ ಇಲ್ಲ, ನನಗೆ ಮಾಡಿದ್ದಾರೆ, ಆ ಕಾರಣಕ್ಕೆ ಈ ವಿಚಾರದಲ್ಲಿ ತನಿಖೆ ಆದ್ರೂ ಪರವಾಗಿಲ್ಲ, ನನಗೆ ಸತ್ಯ ಬೇಕಾಗಿದೆ ಅನ್ನೋ ಅಭಿಪ್ರಾಯನ ಅವರು ಮುಕ್ತವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಪಂಚಾಯಿತಿಯ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಎಲ್ಲ ಮತ್ತೆ ಗ್ರಾಮದ ನಾಡಗೌಡರಾದಂಥ ವರಸಿಂಗೇಗೌಡರು, ದೇವರಾಜ್ ಅವರು ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಹಾಲಿ ಮಾಜಿ ಉಪಾಧ್ಯಕ್ಷರು ಶ್ರೀಧರ್ ಅವರು, ಮಾಜಿ ಗ್ರಾಮ ಪಂಚಾಯತಿ ಶಿವಣ್ಣವರು, ಇನ್ನು ಮುಂತಾದ ಹಲವಾರು ಮಂದಿಗಳು ಇಲ್ಲಿ ಇದ್ದಾರೆ. ಹಾಗೆ ಮಾಜಿ ತಾಲೂಕ್ ಪಂಚಾಯತಿ ಗ್ರಾಮ ಪಂಚಾಯತಿ ಕಾಳಯ್ಯನವರು, ಇನ್ನು ಯೂತ್ ಎಲ್ಲರೂ ಇದ್ದಾರೆ. ಹಾಗಾಗಿ ಅಲ್ಲಿ ಸತ್ಯ ಏನು ತರಬೇಕಾಗಿತ್ತು ಅದನ್ನ ತಂದಿದ್ದೀವಿ. ಈಗ ಅವರು ಅದರ ತನಿಖೆ ಅನ್ನೋ ಅಭಿಪ್ರಾಯನ ವ್ಯಕ್ತಪಡಿಸೋದ್ರಿಂದ ದಯವಿಟ್ಟು ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ಗಳ ಸಮ್ಮುಖದಲ್ಲಿ ಇವೆಲ್ಲ ಕೂತು ಚರ್ಚೆ ಆಗ್ಲಿ ಮತ್ತೆ ಒಂದು ತನಿಖೆ ಆಗ್ಲಿ.
ಇನ್ನು ಇದೇ ವೇಳೆ ಈ ಸೊತ್ತು ತಡೆ ಹಿಡಿದಿರುವ ಬಗ್ಗೆಯೂ ಚರ್ಚೆ ನಡೆಯಿತು.
ಗ್ರಾಮದ ಒಳಗಡೆ ಈ ಸೊತ್ತನ್ನ ಮಾಡಿಕೊಡದೆ ಸುಮಾರು ಹೆಚ್ಚು ಕಡಿಮೆ 4 ವರ್ಷದಿಂದ ಇನ್ನು ಇದು ನಡೀತಾ ಇದೆ, ಇನ್ನೂ ಮಾಡಿಕೊಟ್ಟಿಲ್ಲ. ಆಗ ಅಧ್ಯಕ್ಷರಿಗೂ ಮನವಿ ಮಾಡಿದ್ದೀವಿ, ಸೆಕ್ರೆಟರಿ PDO ಅವ್ರಿಗೂ ಮನವಿ ಮಾಡಿದ್ದೀವಿ. ಆದ್ರೆ ನಮ್ಗೆ ಸರಿಯಾದಂತ ಈಗ ನಮ್ಮ PDOಗಳಿದ್ರಲ್ಲ ಅವರು ಏನಂತ
ಸರ್, ಈ ಸ್ಥಗಿತಗೊಳ್ಳಲು ಕಾರಣ ಏನಾರ?
ಈ ಸೊತ್ತು ಸ್ಥಗಿತಗೊಳ್ಳಿಕ್ಕೆ ಸರ್ವೆ ನಂಬರ್ಗಳು ಇದೆ ಅಂತ ಹೇಳ್ತೀವಿ. ಆಗ ಸರ್ವೆ ನಂಬರ್ಗಳೆಲ್ಲನೂ ದಯವಿಟ್ಟು ಅದನ್ನ ಅವ್ರು ರದ್ದು ಮಾಡಬೇಕು. ರದ್ದು ಮಾಡಿ ಜನರಿಗೆ ಆಗ್ತಾ ಈ ಸೊತ್ತು ಕೊಡ್ಬೇಕು.
ಸರ್ವೆ ನಂಬರ್ ಸಮಸ್ಯೆ ಅಂದ್ರೆ ಯಾವ ರೀತಿ ಅಂತ ಸರ್ವೆ ನಂಬರ್ ಸಮಸ್ಯೆ ಯಾವ ರೀತಿ ಅದು?
ಸರ್? ಸರ್ವೆ ಈಗೇನಾಗಿದೆ ಅಂತಂದ್ರೆ, ಈಗಾಗ ನಾವೆಲ್ಲ ಮನೆಗಳು ಕಟ್ಟಿದೀವಿ, ಸ್ಕೂಲ್ಗಳಿಗೆ ಪ್ರತಿಯೊಂದು ಜನನೂ ಇಲ್ಲಿ ವಾಸವಾಗಿರ್ತಕ್ಕಂಥ ವಿಚಾರ. ಆ ವಾಸವಾಗಿರ್ತಕ್ಕಂಥ ಬಿತ್ತನೆ ಮಾಡ್ತಾ ಇದೀವಿ, ಉಳುಮೆ ಮಾಡ್ತಾ ಇದೀವಿ ಅನ್ನೋ ಅಭಿಪ್ರಾಯನ ಅವರು ವ್ಯಕ್ತಪಡ್ತಾ ಇದ್ರಿಂದ ಇದು ನಿರಂತರವಾಗಿ RTC ಓಡ್ತಾ ಇದೆ, ಇದು ಮಾಡ್ಲಿಕ್ಕೆ ಅವಕಾಶ ಆಗ್ತಾ ಇಲ್ಲ ಅನ್ನೋ ಅಭಿಪ್ರಾಯನ ವ್ಯಕ್ತಪಡ್ತಾ
ಗ್ರಾಮ ಠಾಣೆ ಆಗಿದ್ರು
ಈಗ ಆಲ್ರೆಡಿ ಕೆಲವು ಗ್ರಾಮ ಠಾಣೆ ಅಂತ ಆಗಿದೆ, AC ಕೋರ್ಟಿಂದು ಡಿಕ್ಲೇರ್ ಆಗಿದೆ, ಎಲ್ಲ ವಜಾದ ಆದೇಶ ಮಾಡಿ ಗ್ರಾಮ ಪಂಚಾಯತಿ ಒಳಗಡೆ ಮಾಡ್ತಾ ಇಲ್ಲ. ಆ ಉದ್ದೇಶದಿಂದ ಇವತ್ತು ನಮಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು, ಯಾವ ಜನಾಂಗಕ್ಕೂ ತೊಂದರೆ ಆಗಬಾರ್ದು. ಇದು ಆ ಉದ್ದೇಶದಿಂದ ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಆಗ್ಲಿ ಈ ಸೊತ್ತು ಅನ್ನೋದು ನಮ್ಮ ಅಭಿಪ್ರಾಯ. ಬಂದೈತೆ ಆ ಒಂದು
ಇಲ್ಲ ಅಣ್ಣ, ನಾನು ತಡೆ ಹಿಡ್ದಿಲ್ಲ, ಯಾವುದೇ ಹಿಡ್ದಿಲ್ಲ.
ನೀವು ತಡೆ ಹಿಡ್ದಿಲ್ಲ ತಾನೆ?
ನಾನು PDO ಅವ್ರಿಗೂ
ಸ್ವಲ್ಪ ಈ ಕಡೆ ಸ್ವಲ್ಪ.
ನೀವು ಆ ಕಡೆ ಒಂಚೂರು ನಿಂತ್ಕೊಳ್ಳಿ.
PDO ಮೊನ್ನೆ ಮಾತಾಡ್ದೆ ನಾನು.
ಹಾ, ಕೂತ್ಕೊಳ್ಳಿ
ನಮ್ಮದು ನಮ್ಮ ಪರ್ಸನಲ್ ವಿಷಯ ಏನು ನಮ್ಮ ಅಕ್ಕಪಕ್ಕದವ್ರದ್ದು ಇರ್ಬೋದು, ಅದು ಮಾತ್ರ ತಡೆ ಹಿಡೀರಿ, ಇನ್ ಬಾಕಿ ಅವ್ರದ್ದೆಲ್ಲ ಮಾಡ್ಕೊಡಿ.
ಹಾ ಹಾ
ಪಾಪ ಸಾರ್ವಜನಿಕರು ಕಂದಾಯ ನಲ್ಲಿ ಗಿಲ್ಲಿ ಎಲ್ಲ ಎಳಿಸ್ಕೊಂಡಾರೆ, ಅವ್ರಿಗೆಲ್ಲ ಈ ಸೊತ್ತು ಮಾಡ್ಕೊಡಿ ಅಂತ ನಾನು PDO ಅವ್ರ ಜೊತೆಲಿ ಮಾತಾಡಿದ್ದೀನಿ, ಸಂತೋಷ್ ನಾಗ್ ಅವ್ರ ಜೊತೆಲಿ.
ಹೌದಾ? ಸರಿ, ನೀವು ಈಗ ಮಾಡಕ್ಕೆ ರೆಡಿ ಇದ್ದೀರಲ್ವಾ?
ರೆಡಿ ಇದ್ದೀನಿ ಮಲ್ಲೇಶಣ್ಣ.
ಈಗ ಇನ್ ಮುಂದೆ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಬಾರ್ದು, ಎಲ್ಲರೂ ಸಾರ್ವಜನಿಕರಿಗೆ ಈ ಸ್ವತ್ತು ಆಗ್ಬೇಕು.
ನಾನ್ ಮಾಡಿಸ್ಕೊಡ್ತೀನಿ ಅಣ್ಣ, ನಾನು ನನ್ನ ಅಧಿಕಾರ ಇಳಿಯೋ ಗಂಟ ನಾನು ಮಾಡಿಸ್ಕೊಡ್ತೀನಿ, ಅದು ನನ್ನ ಜವಾಬ್ದಾರಿ.
ಹಾ, ಖಂಡಿತ ಇಳಿಯೋ ಗಂಟೆ ಅನ್ನೋದು ಬೇಡ, ನಾಳೆಯಿಂದನೇ ಪ್ರಾರಂಭ ಆಗ್ಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ.
ನಾನು ಹೇಳಿದ್ದೀನಿ ಅಣ್ಣ, ನಾನು ಯಾವ್ದು ವಿಷಯಕ್ಕೆ
ಆಯ್ತಾ? ಮನವಿನೂ ಹೌದು, ನಾವು ಸಾರ್ವಜನಿಕವಾಗಿ ನಾನು ಅವ್ರ ಪರವಾಗಿ ನಾವು ಕೇಳ್ತಾ ಇರ್ತಕ್ಕಂಥ.
ಹೇಳಿದ್ದೀನಿ ಅಣ್ಣ. ನಾವ್ ಯಾರಣ್ಣ ಅವ್ರಿಗೆ ಈ ಸೊತ್ತು ಮಾಡ್ಕೊಡ್ಬೇಡಿ ಅಂತಂದ್ರೆ ನನ್ಗೂ ಅದಕ್ಕೂ ಏನಣ್ಣ ಈ ಸೊತ್ತು.
ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಧರ್, ಶಿವಣ್ಣ, ದಿನೇಶ್, ಗೋವಿಂದೇಗೌಡ, ಸಿದ್ದಲಿಂಗೇಗೌಡ, ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ HD ಕೋಟೆ ತಾಲೂಕು ಅಧ್ಯಕ್ಷ ಉಮೇಶ್ ಹೈರಿಗೆ, ಗ್ರಾಮದ ಯಜಮಾನರುಗಳಾದ ವರಸಿಂಗೇಗೌಡರು, ತಿಮ್ಮರಾಜೇಗೌಡರು, ಶಿವಣ್ಣಗೌಡ, ಅಂಕಪ್ಪನಾಯಕ, ಮಾದಯ್ಯ, ಕಾಳಯ್ಯ, ಹುಚ್ಚಯ್ಯ, ಮಲ್ಲೇಶ್, ದೇವರಾಜ್, ರಾಜನಾಯಕ, ಕೆಂಪನಾಯಕ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಡಿ ನಾಗ ಸೇರಿದಂತೆ ಗ್ರಾಮದ ಯಜಮಾನರು, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಒಟ್ನಲ್ಲಿ ಹೈರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಫೋರ್ಜರಿ ಸಹಿಯುಳ್ಳ ಲೆಟರ್ ದೊಡ್ಡ ಸದ್ದು ಮಾಡ್ತಿದೆ. ಪ್ರಾಮಾಣಿಕ ಅಧಿಕಾರಿ ಎತ್ತಂಗಡಿಗೆ ಹುನ್ನಾರ ಎಂಬ ಆರೋಪ ಕೇಳಿಬರುತ್ತಿದೆ. ಎನಿವೆ, ಆರೋಪಗಳಿದ್ದರೂ ಪಾರದರ್ಶಕ ತನಿಖೆಯಿಂದಷ್ಟೇ ಪೊಲೀಸರು ಸತ್ಯಾಸತ್ಯತೆ ಬಯಲು ಮಾಡಬೇಕಾಗಿದೆ. HD ಕೋಟೆಯಿಂದ ಶ್ರೀಕಂಠ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.